Pakistan ಮತ್ತು ಅಫ್ಘಾನಿಸ್ತಾನ ಸಂಘರ್ಷಕ್ಕೆ ತೆರೆ ಬೀಳೋ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಈ ಎರಡೂ ದೇಶಗಳು ನಾನಾ ನೀನಾ ಅನ್ನೋ ಹಠಕ್ಕೆ ಬಿದ್ದು ತಮ್ಮ ವರಸೆಯನ್ನ ಮುಂದುವರೆಸಿವೆ. ನಲವತ್ತೆಂಟು ಗಂಟೆಗಳ ಕಾಲ ಕದನ ವಿರಾಮ, ಗಡಿ ಘರ್ಷಣೆಗೆ ಸ್ವಲ್ಪ ಮಟ್ಟಿಗಿನ ವಿರಾಮವನ್ನ ನೀಡಿತ್ತು. ಆದರೆ ಆ ಬಳಿಕ ಪಾಕ್ ಮತ್ತೆ ವೈಮಾನಿಕ ದಾಳಿಯನ್ನ ನಡೆಸಿದೆ. ಈ ವಾಯುದಾಳಿಯಲ್ಲಿ ಅಫ್ಘಾನಿಸ್ತಾನದ ಮೂವರು ಕ್ರಿಕೆಟಿಗರು ಸೇರಿ ಕನಿಷ್ಠ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಈ ಕುರಿತ ಒಂದು ವರದಿ ಇದೆ, ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಮುಂದುವರೆದ ಪಾಕಿಸ್ತಾನ ಮತ್ತು ಅಫ್ಘಾನ್ ಸಂಘರ್ಷ. ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ವಾಯುದಾಳಿ. ಪಾಕ್ ವಾಯುದಾಳಿಗೆ ತತ್ತರಿಸಿದ ಅಫ್ಘಾನ್. ಮೂವರು ಕ್ರಿಕೆಟಿಗರು ಸೇರಿ ಹತ್ತು ಮಂದಿ ಸಾವು. ತಡರಾತ್ರಿಯಿಂದಲೇ ದಾಳಿ ಆರಂಭಿಸಿದ ಪಾಪಿ ಪಾಕ್. ಎಸ್ ವೀಕ್ಷಕರೇ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಸಂಘರ್ಷ ಮುಂದುವರೆದಿದೆ. ಪಾಕಿಸ್ತಾನವು ಕದನ ವಿರಾಮವನ್ನ ಉಲ್ಲಂಘಿಸಿ ಅಫ್ಘಾನಿಸ್ತಾನದ ಪಕ್ತಿಕಾ ಪ್ರಾಂತ್ಯದ ಮೂರು ಸ್ಥಳಗಳ ಮೇಲೆ ಬಾಂಬು ದಾಳಿಯನ್ನ ಮಾಡಿದೆ. ಈ ದಾಳಿಯಲ್ಲಿ ಹತ್ತು ನಾಗರಿಕರು ಸಾವನ್ನಪ್ಪಿದ್ದು ಹನ್ನೆರಡು ಜನರಿಗೆ ಗಾಯಗಳಾಗಿವೆ. ಸತ್ತವರಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಪಾಪಿ ಪಾಕಿಸ್ತಾನದ ಪೈಶಾಚಿಕ ಕೃತ್ಯಕ್ಕೆ ತಕ್ಕ ಉತ್ತರವನ್ನ ಕೊಟ್ಟೆ ಕೊಡ್ತೀವಿ, ಇದಕ್ಕೆ ಪ್ರತಿಕಾರವನ್ನ ತೀರಿಸಿಕೊಳ್ತೇವೆ ಅಂತ ಹೇಳಿ ಅಫ್ಘಾನಿಸ್ತಾನದ ಹಿರಿಯ ತಾಲಿಬಾನ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
ಈ ಸಾವು ಅನ್ನೋದು ಯಾರಿಗೆ ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ನೋಡಿ. ಸಾವಿರಾರು ಕನಸುಗಳನ್ನ ಹೊತ್ತು ಕ್ರಿಕೆಟ್ ಲೋಕದಲ್ಲಿ ಏನನ್ನಾದ್ರೂ ಸಾಧನೆ ಮಾಡಬೇಕು ಅಂತ ಕನಸು ಕಂಡವರು ಇಲ್ಲಿ ಶವವಾಗಿ ಬಿದ್ದಿದ್ದಾರೆ. ಕ್ರಿಕೆಟ್ ಟೂರ್ನಿಮೆಂಟ್ಗಾಗಿ ಕಾಬೂಲ್ಗೆ ಬಂದಂತಹ ಮೂವರು ಯುವ ಕ್ರಿಕೆಟ್ ಆಟಗಾರರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕಬೀರ್, ಸಿಬ್ಬತ್ ಉಲ್ಲಾ ಮತ್ತು ಆರೂನ್ ಸಾವನ್ನಪ್ಪಿದ ನಮ್ಮ ಕ್ರಿಕೆಟಿಗರು ಅಂತ ಆಫ್ಘಾನಿಸ್ತಾನದ ಕ್ರಿಕೆಟ್ ಮಂಡಳಿ ತಿಳಿಸಿದೆ ಮತ್ತು ಅವರಿಗಾಗಿ ಸಂತಾಪವನ್ನು ಕೂಡ ಸೂಚಿಸಿದೆ. ಅಲ್ಲದೆ ಮುಂದಿನ ತಿಂಗಳು ನಡೀತಾ ಇರುವಂತಹ ತ್ರಿಕೋನ ಟಿ ಟ್ವೆಂಟಿ I ಸರಣಿಯಿಂದ ಹಿಂದೆ ಸರಿಯುವಂತಹ ನಿರ್ಧಾರವನ್ನು ಸಹ ಮಾಡಿದೆ. ಒಟ್ಟಾರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವಿನ ಈ ಸಂಘರ್ಷ ಮನುಷ್ಯತ್ವದ ಮೇಲೆ ನಡೆಸ್ತಾ ಇರುವಂತಹ ದಾಳಿಯಾಗಿದೆ. ರಾಜಕೀಯ ಭೌಗೋಳಿಕ ಅಸಮಾಧಾನಗಳ ಬೆನ್ನಿಗೆ ಬಿದ್ದು ಸಾಮಾನ್ಯ ಜನರೇ ಅದರ ಬಲಿಯಾಗ್ತಾ ಇದ್ದಾರೆ. ತಾವು ಕ್ರಿಕೆಟ್ ಕ್ರೀಡೆಯಲ್ಲಿ ಭವಿಷ್ಯ ಕಟ್ಟಿಕೊಳ್ಬೇಕು ಅಂತ ಹೇಳಿ ಕನಸು ಕಂಡಿದ್ದಂತಹ ಮೂವರು ಯುವ ಆಟಗಾರರ ಜೀವಕ್ಕೆ ಬೆಲೆ ಇಲ್ಲದೆ ಹೋಗಿದೆ. ಇದು ಕೇವಲ ಕ್ರಿಕೆಟ್ ಲೋಕಕ್ಕಷ್ಟೇ ಅಲ್ಲ, ಮಾನವೀಯತೆಯ ಪಾಲಿಗೂ ಬಹುದೊಡ್ಡ ನಷ್ಟ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.